ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ನೀರು ಪೂರೈಕೆಯಲ್ಲಿ ಅಧಿಕಾರಿಗಳು ಉದಾಸೀನತೆ ತೋರಿದಲ್ಲಿ ಕಠಿಣ ಕ್ರಮ, ನಿಖಿಲ್ ಕತ್ತಿ ಎಚ್ಚರಿಕೆ. ಇದೇ ವೇಳೆ ಬಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ಕುಡಿಯುವ ನೀರು ಪೂರೈಕೆ ಸಮಸ್ಯೆ ಇದ್ದು ತಕ್ಷಣ ನೀರಿನ ವ್ಯವಸ್ಥೆ ಕಲ್ಪಿಸುವಂತೆ ಶಾಸಕರಿಗೆ ಮನವಿ. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ಬೇಸಿಗೆಯ ದಿನಗಳಲ್ಲಿ ಹುಕ್ಕೇರಿ ತಾಲೂಕಿನ ಜನರಿಗೆ ಹಾಗೂ ಸಾರ್ವಜನಿಕರಿಗೆ, ಜಾನುವಾರುಗಳಿಗೆ ಕುಡಿಯುವ ನೀರು ಪೂರೈಕೆಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಜನರಿಗೆ ಕುಡಿಯುವ ನೀರು ಸರಬರಾಜಿನಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ನಿಗಾ ವಹಿಸಬೇಕು. ಸಮಸ್ಯಾತ್ಮಕ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸಬೇಕು. ನೀರಿನ ಮೂಲಗಳನ್ನು ಪತ್ತೆ ಮಾಡಿ ನೀರು ಪೂರೈಕೆಯಾಗುವ ಪರಿಸರದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಕಾಲಕಾಲಕ್ಕೆ ನೀರು ಪರೀಕ್ಷೆ ನಡೆಸಬೇಕೆಂದು ಇದೇ ವೇಳೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ನಾನು ಈ ಪಂಚಾಯತ್ ಅಧ್ಯಕ್ಷನಾಗಿದ್ದು ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂರು ಹಳ್ಳಿಗಳು ಬರ್ತವೆ, ಕರ್ಸ್ಗಾ, ಬಾಡ್ ಹಾಗೂ ಬಾಡವಾಡಿ. ನಮ್ಮ ಉಮೇಶಣ್ಣ ಕತ್ತಿಯವರು ನೀರಾವರಿ ಸಹಾಯ ಮಾಡಿಕೊಟ್ಟ ನಂತರ ಬಾಡವಾಡಿ, ಕರ್ಸ್ಗಾ, ಬಾಡ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲ ನೀರಾವರಿ ಆಗಿದೆ. ಆದರೆ ಕುಡಿಯೋ ನೀರು ಸಮಸ್ಯೆ ಸ್ವಲ್ಪ ಈಗ ಏಪ್ರಿಲ್ ಮೇ ತಿಂಗಳಲ್ಲಿ ಕಾಡ್ತಾ ಇದೆ. ಹೇಗೆಂದರೆ ಮಲ್ಟಿ ವಿಲೇಜ್ ಸ್ಕೀಮ್ನಿಂದ ನಮಗೆ ಪ್ರತಿನಿತ್ಯ ಒಂದು ಟಾಕಿ ಅಂದರೆ ಒಂದು ಐವತ್ತು ಸಾವಿರ ಲೀಟರ್ ನೀರು ಬರ್ತಾ ಇದೆ. ಅದು ಬಾಳ ಗ್ರಾಮಕ್ಕೆ ಮಾತ್ರ ಸಾಕಾಗ್ತಾ ಇಲ್ಲ. ಆ ಮಲ್ಟಿ ವಿಲೇಜ್ ಸ್ಕೀಮ್ದ ಬರುವಂಥ ನೀರನ್ನು ನಾವು ಕರ್ಜ ಗ್ರಾಮಕ್ಕೂ ಕೊಡೋದಿಲ್ಲ, ಬಾಡವಾಡಿ ಗ್ರಾಮಕ್ಕೂ ಕೊಡೋದಿಲ್ಲ. ಅಲ್ಲಿ ಮೂಲ ಬೋರ್ವೆಲ್ ಆಗಲಿ ಅಥವಾ ಬಾವಿಯಿಂದ ನೀರಿನ ಅನುಕೂಲತೆ ಹೆಚ್ಚಾಗಿದ್ದು ಈ ಮಲ್ಟಿ ವಿಲೇಜ್ ಸ್ಕೀಮ್ ನೀರನ್ನು ನಾವು ಆ ಎರಡು ಊರುಗಳಲ್ಲೂ ತಗೋತಾ ಇಲ್ಲ. ಒಂದು ವೇಳೆ ಈ ಬಾವಿ, ಬೋರು, ಈ ನೀರಾವರಿ ಮೂಲ ಕಡಿಮೆ ಆದರೆ ಈ ಮಲ್ಟಿ ವಿಲೇಜ್ ಸ್ಕೀಮ್ನಿಂದ ನೀರು ಪೂರೈಕೆ ಪೂರೈಸಲು ಈ ಮೂರು ಗ್ರಾಮಗಳಿಗೆ ಐವತ್ತು ಸಾವಿರ ಲೀಟರ್ ಸಾಕಾಗುವುದಿಲ್ಲ.
ಸರ್ ಟ್ರ್ಯಾಕ್ಟರ್ಲಿ ಶುರು ಮಾಡಿದ್ದೀವಿ ಸರ್. ಎಸ್ ಪಿ ಎಸ್ ಮೆಥಡಲ್ಲೇ ನಾವು ಮಾಡ್ತಾ ಇದ್ದೀವಿ. Four four sixty nine something month ಮಾಡ್ತಾ ಇದ್ದೀವಿ ಸರ್. ಎಲ್ಲೆಲ್ಲಿ ಅತೃಪ್ತಿಕರ ಬಂದಿದೆ ಅಲ್ಲಿ ಪಂಚಾಯತಿಗೆ ನಾವು ಅವ್ರಿಗೆ ತಿಳಿಸಿದ್ವಿ ಸರ್, ಕ್ಲೋರಿನೇಷನ್ ಮಾಡಿಸಿದ್ವಿ. ಈಗ ಏನಾಗಬೇಕಂದ್ರೆ ಈಗ ಎಲ್ಲಿ ನೀರಿನ ಬಾ ಇದೆ, ನೀರಿನ ತ್ರಾಸಾಗ್ತದೆ, ಎಲ್ಲಿ ಟ್ಯಾಂಕರ್ಗಳ ಸಪ್ಲೈ ಮಾಡ್ತಾರೆ ಆ ಟೈಮ್ದಾಗ ನಮ್ಗೆ ತಿಳಿಸಿದ್ರೆ ಸರ್, ನಾವಲ್ಲಿ ಟೆಸ್ಟಿಂಗ್ ಮಾಡಿ ಕ್ಲೋರಿನೇಷನ್ ಮಾಡಿನೇ ನೀರು ಸಪ್ಲೈ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಸ್ವಲ್ಪ
ಅಲ್ಲಿ ಈಗ ಪಿ ಡಿ ಒಗಳು ಐಡೆಂಟಿಫೈ ಮಾಡಿರ್ಬೋದು ಸರ್, ಎಲ್ಲಿಂದ ಟ್ಯಾಂಕರ್
ಇದ್ದು ಅಂದ್ರೆ ಅಲ್ಲಿಂದ ಮಾಡೋಕ್ಕಾಗಲ್ಲ. ನೀರು ಟ್ಯಾಂಕ್ದಾಗ ಹಾಕಿದ ಮೇಲೆ ಒಂದು ಅದ್ರ
ಅಲ್ಲ, ಟ್ಯಾಂಕರ್ ಬೋರ್ವೆಲ್ ಓಪನ್ ವೆಲ್ ಇದ್ರೆ
ಪರಿಚಯ ತ್ಯಜಿಸಿದಂಥ ಜಾನುವಾರು ಇರ್ಬೋದು, ಅಂತ ಜಾನುವಾರುಗಳನ್ನ ಅಲ್ಲಿ ತಂದುಬಿಟ್ರೆ ನಾವು ಅದನ್ನ ಪಾಲನೆ ಪೋಷಣೆ ಮಾಡಲಿಕ್ಕೆ ನಮ್ಮ ಇಲಾಖೆ ಬದ್ಧವಾಗಿದೆ.
ಎಲ್ಲ ಪಿ ಡಿ ಒಗಳು ನೋಟ್ ಡೌನ್ ಮಾಡ್ಕೊರಿ.
ಆಮೇಲೆ ಒಂದ್ಸಲ ಅಲ್ಲಿ ತಂದು ಬಿಟ್ಟ ಮೇಲೆ ಅದಕ್ಕೆ ಹೊಳ್ಳಿ ಕೇಳುವಂಥದ್ದಿಲ್ಲ. ಒಂದು ತಂದುಬಿಟ್ಟು ಮತ್ತೆ ನಾವು ಹೊಳ್ಳಿ ಇಲ್ಲ ಸರ್, ಮೊನ್ನೆ ಮೂರ್ನಾಲ್ಕು ಕೇಳ್ತಾರೆ ಸರ್, ನಾವು ಸ್ವಲ್ಪ ಟೈಮ್ ಬೇಕು ತಂದು ಬಿಡ್ತೀವಿ, ಅದು ಅದನ್ನು ಕೊಡ್ತೀವಿ sir. But daily one seventy rupees ಅವ್ರು ಚಾರ್ಜ್ ಆಗುತ್ತೆ ಸರ್. ಅದಕ್ಕೆ ಹಂಡ್ರೆಡ್ ಸೆವೆಂಟಿ ರುಪೀಸ್ ಸರ್ಕಾರ ಚಾರ್ಜ್ ಆಗುತ್ತೆ. ಆ ಎಷ್ಟು ದಿವಸ ಆ ಡೇಟಲ್ಲಿ ಚಾರ್ಜ್ ತುಂಬಿದ್ರೆ ಮತ್ತೆ ಹೊಳ್ಳಿ ತೊಗೊಂಡು ಹೋಗ್ಬೋದು ಸರ್ ಅವರು. ಅಷ್ಟೇ ಸರ್.
ಮೊನ್ನೆ ದುಂಡಪ್ಪದು ಬಂದಿರ, ಯಾವುದೋ ತೋಟಪಟ್ಟಿ ಅಂತ ಹೇಳ್ತಿರಲ್ಲ, ಬೋರ್ ಎಲ್ಲ ಡ್ರೈ ಆಗಿತ್ತು. ಮುಗುಳಿ ಮುಗುಳಿ ತೋಟ ಹೋಗಿ ಬಂದಿರ್ರಿ. ಅಲ್ಲ, ಬೋರ್ ಎಲ್ಲ ಫೇಲ್ ಆಗ್ಯಾವತ್ತ.
ಸರ್, ಅದು ಬೇಸಿಗೆಯಲ್ಲಿ ಅಲ್ಲಿ ಎಲ್ಲ ಬೋರ್ಗಳು ಡ್ರೈ ಆಗಿರ್ತದೆ.
ಹೌದು ಹೌದು, ಎಕ್ಸಾ ಎಕ್ಸಾಕ್ಟ್ಲಿ ಅದಕ್ಕೆ ಟ್ಯಾಂಕರ್ ಸ್ಟಾರ್ಟ್ ಮಾಡಿರ್ತ ಮೇಡಮ್ ಅವ್ರಿಗೂ ಹೇಳಿ.
ಅಲ್ಲಿ ನಿಮ್ಗೆ ಟ್ಯಾಂಕರ್ ಬಿಟ್ಟರೆ ಮತ್ತೆ ಯಾವುದು ಆಪ್ಷನ್ ಇಲ್ಲ ಸರ್.
ಬಟ್ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದು ಅಲ್ಲಿ ಸಾಲ್ವ್ ಐತಲ್ಲ ಸರ್.
ಮುಗುಳಿ ತೋಟ ಸಾಲ್ವ್ ಆಗೈತ್ರಿ.
ಮುಗುಳಿ ತೋಟ ಹೋಗಿ ಬಂದ್ರಲ್ಲ ನೀವು?
ಹಾಂ, ಅಲ್ಲ, ಅದನ್ನ ಇಲ್ಲ, ಇವ್ರಿಗೂ ಮಾತಾಡೀನಿ, ತಹಸೀಲ್ದಾರ್ ಮೇಡಮ್ ಮಾತಾಡೀನಿ. ಟ್ಯಾಂಕರ್ಗಳು ಚಾಲೂ ಮಾಡೋದು ಮಾಡೇ ಬಿಡ್ರಿ ಇಮಿಡಿಯೇಟ್.
ಇಮಿಡಿಯೇಟ್ ಸರ. ಈಗ ನಮ್ದು ಏನೈತಲ್ಲ ಸರ್, ನಮ್ಮ ತಾಲೂಕಾ ಬರ ಪೀಡಿತ ಅಂತ ಘೋಷಣೆ ಆಗೋವರೆಗೂ ನಮ್ಮ ಇದರಿಂದ ಬರಲ್ಲ ಸರ್ ಫಂಡು.
ಅದು ಸರ್, ಅದು ಹಾಸ್ಪಿಟಲ್ ನಾವು ಕುಡಿಲಿಕ್ಕೆ ಬರಂಗಿಲ್ಲ.
ನೀವು ಪಂಚಾಯತ್ ಇದರಿಂದನೇ ಹಾಕೊಂಡು ಮಾಡ್ಬೇಕಾಗತ್ತೆ ಸರ್.
ಸೊ ಹಾಗಾಗಿ ಅಲ್ಲಿಗೆ ನಾವೇ ಮಾಡಬೇಕು, ನಾವೇ ಮಾಡ್ತೀವಿ,
ಅವ್ರು ಇಮಿಡಿಯೇಟ್ ಮಾಡಲಿಕ್ಕೆ
ಅಲ್ಲಿ ನೀವು ಇವ್ರು ನೀವು
ನಾವೇ ನಾವೇ ಮಾಡ್ತೀವಿ.
ಟ್ಯಾಂಕರ್ ಸಪ್ಲೈ ಮಾಡಿ ಸ್ಟಾರ್ಟ್ ಮಾಡಿ.
ಟ್ಯಾಂಕರ್ ಸ್ಟಾರ್ಟ್ ಮಾಡಿಬಿಡ್ರಿ,
ಟ್ಯಾಂಕರ್ ಇವೇ ಎರಡು ಬರ್ತೀವಿ. ಅದಕ್ಕೆ ಸ್ಟಾರ್ಟ್ ಮಾಡಿ
ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ರಿ.
ಎಷ್ಟಿದೆ ಅಲ್ಲಿ ಪಾಪ್ಯುಲೇಷನ್? ಎಷ್ಟಿದೆ ಅಲ್ಲಿ?
ಫಿಫ್ಟಿ ಐವತ್ತು ಮನೆ ಇದೆ.
ಐವತ್ತು ಮನೆಗಳಿದಾವ.